ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ವೆರಿಕೋಸ್ ವೇನ್ಸ್ ನಮ್ಮ ಚರ್ಮದ ಕೆಳಗಡೆ ಇರ್ತಕ್ಕಂಥ ರಕ್ತನಾಳಗಳು, ಅದರಲ್ಲಿ ರಕ್ತವನ್ನ ಹಿಡಿದು ಇಟ್ಕೊಳ್ಳೋಕೆ ಅವಕ್ಕೆ ಆಗ್ತಾ ಇರಲ್ಲ, ಅದು ಲೂಸ್ ಆಗ್ತಾ ಇರುತ್ತೆ, ಸಡಿಲಾಗ್ತಾ ಇರುತ್ತೆ. ಅದ್ರ ಅರ್ಥ ಏನು? ಆ ಆ ರಕ್ತನಾಳಗಳಿಗೆ ರಕ್ತವನ್ನು ಹಿಡಿದಿಟ್ಕೊಳ್ಳೋಕ್ಕಾಗದೆ ಇದಕ್ಕೆ ಲೂಸ್ ಆಗುತ್ತೆ, ಅದು ಉಬ್ಕೊಂಡು ವೆರಿಕೋಸ್ ವೇನ್ಸ್ ಆಗುತ್ತೆ. ವೆರಿಕೋಸ್ ವೇನ್ಸ್ ಇರೋದು ಕಾಲುಗಳಲ್ಲಿ. ನಾವೇನ್ ಮಾಡ್ಬೇಕು ಅದಕ್ಕೆ ಅಂತಂದ್ರೆ, ನಮ್ಮ ಆ, ಕೈನಲ್ಲಿ ಇವೆರಡು ನಮ್ಮ ಕಾಲನ್ನ ರೆಪ್ರೆಸೆಂಟ್ ಮಾಡುತ್ತೆ. ರಿಫ್ಲೆಕ್ಸ್ ಪಾಯಿಂಟ್ ನಮ್ಮ ಕಾಲನ್ನ ಯಾವ ಕಾಲ್ನಲ್ಲಾಗಿದೆ ನಿಮಗೆ ವೆರಿಕೋಸ್ ಏನಾಗಿದೆ, ಈ ಮೀನಖಂಡಗಳಲ್ಲಿ ಜಾಸ್ತಿ ವೆರಿಕೋಸ್ ವೇನ್ಸ್ಗಳು ಉಬ್ಕೊಂಡಿರುತ್ತೆ. ಸೊ ತೊಡೆ, ಸ್ವಲ್ಪ ತೊಡೆ ಭಾಗದಲ್ಲೂ ಕೆಲವರಿಗೆ ಆಗುತ್ತೆ. ಇಲ್ಲಿ ನೋಡಿದಿ, ಇದು ನೀವು ಅದಕ್ಕೆ ಎಲ್ಲೋ ಕಲರ್ ಅನ್ನು ಹಚ್ಚಬೇಕು. ನೀವು ಹೇಗ್ ಮಾಡ್ಬೇಕು ಅಂತಂದ್ರೆ ನೋಡಿ, ಇಲ್ಲಿ ಇಲ್ಲಿ ಫುಲ್ ಎಲ್ಲೋ ಕಲರ್ ಹಚ್ಬೇಕು ಈ ತರ. ಯಾವ ಕಾಲು ನೋಡ್ಕೊಳ್ಳಿ, ಇದಾದ್ರೆ ಎಡಗಾಲಾಗತ್ತೆ, ಇದಾದ್ರೆ ಬಲಗಾಲಾಗತ್ತೆ. ನಮ್ಮ ದೇಹವನ್ನ ಹೀಗೆ ಇಟ್ಕೊಂಡಾಗ ಇದು ಬಲಗಾಲು, ಇದು ಎಡಗಾಲು, ಇದು ಎಡಗಾಲಾಗತ್ತೆ, ಇದು ಬಲಗಾಲು. ನೀವು ಯಾವ ಕಾಲಿಗಾಗಿದೆ ಆ ಕಾಲಿಗೆ ಫುಲ್ಲು ನೀವೆಲ್ಲಾಗಿದೆ ನೋಡಿ. ಇಲ್ಲಿ ಇದು ಮಂಡಿಯ ಜಾಗವನ್ನ ಆ ರೆಪ್ರೆಸೆಂಟ್ ಮಾಡುತ್ತೆ, ಇದು ಮಂಡಿಯ ಜಾಗ. ಇದು ಮೇಲೆ ಮೀನಖಂಡದಲ್ಲಿ ನರಗಳು ಉಬ್ಕೊಂಡಿದಾವೆ ಅಂತಂದ್ರೆ ಇಲ್ಲಿ ಮಾಡಿ. ಸೊ ಮೇಲ್ಗಡೆ ಉಬ್ಕೊಂಡಿದೆ, ತೊಡೆ ಹಿಂದ್ಗಡೆ ಅಲ್ಲಿ ತೊಡೆಯಿಂದ ಕೆಳಗಡೆಗೆ ಆ ಮಂಡಿಯ ಮೇಲ್ಭಾಗದಲ್ಲಿ ಹಿಂಭಾಗದಲ್ಲಿ ಉಬ್ಕೊಂಡಿದೆ, ಈ ಫುಲ್ ಎಲ್ಲೋ ಕಲರ್ ಹಚ್ಚಿ ಯಾವ ಕಲ್ಲಲ್ಲಿ ಆಗಿದೆ ನೋಡ್ಕೊಂಡು ಹಚ್ಚಿ. ಈ ಕಾ ಕೈ ಹೀಗೆ ಇಟ್ಕೊಂಡಾಗ ನಮ್ಗೆ ಇದು ಬಲಗಾಲನ್ನ ರೆಪ್ರೆಸೆಂಟ್ ಮಾಡುತ್ತೆ, ಇದು ಎಡಗಾಲನ್ನ. ಇದು ಎಡಗಾಲು, ಎಡಗೈನಲ್ಲಿ ಉಂಗುರದ ಮಧ್ಯದ ಬೆರಳು ಎಡಗಾಲು, ಇದು ಬಲಗಾಲನ್ನ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಇದಕ್ಕೆ ಅರಿಶಿಣವನ್ನು ಹಚ್ಚಬಹುದು ಅಥವಾ ಈ ಕಲರ್ ಹಚ್ಬೋದು. ಇಲ್ಲ ನಿಮ್ ಕಾಲ್ನಲ್ಲೇ ಆ ಏನು ವೆರಿಕೋಸ್ ವೇನ್ಸ್ ಆಗಿರುತ್ತಲ್ಲ, ಎಲ್ಲ ನರ ಉಬ್ಕೊಂಡಿರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಅರಿಶಿನ ಹಚ್ತಾ ಬನ್ನಿ, ಅದು ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ನೋಡಿ, ನಮ್ಮ ದೇಹದಲ್ಲಿ ಮಾಂಸಖಂಡಗಳನ್ನ ಹಿಡ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ಆಗ ಹರ್ನಿಯ ಆಗತ್ತೆ. ನರಗಳು ಹಿಡ್ಕೊಳ್ಳಿಕ್ಕಾಗ್ಲಿಲ್ಲ, ಲೂಸ್ ಆಗಿದೆ ಅಂತಂದ್ರೆ ಈ ತರ ವೆರಿಕೋಸ್ ವೇನ್ಸ್ ಆಗುತ್ತೆ.
ಆ ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಈ ಪೃಥ್ವಿ ತತ್ವವನ್ನ ಹಚ್ಚಿದಾಗ ಪೃಥ್ವಿ ಎಲ್ಲವನ್ನು ಹಿಡ್ಕೊಳ್ಳೋದು. ಆ ಪೃಥ್ವಿ ತತ್ವದ ಬಣ್ಣ ಎಲ್ಲೋ ಕಲರ್. ಆ ಎಲ್ಲೋ ಕಲರ್ ಅನ್ನು ಹಚ್ಚಿದಾಗ ಅದು ಹಿಡ್ಕೊಳ್ತಾ ಬರುತ್ತೆ. ನೀವು ಬೇಕಾದ್ರೆ ಫಸ್ಟ್ ಫೋಟೋ ತೆಗೆದಿಟ್ಕೊಳ್ಳಿ, ಕಾಲಿನ ಫೋಟೋ ತೆಗೆದಿಟ್ಕೊಳ್ಳಿ. ಒಂದ್ ವಾರ ಎರಡು ವಾರ ಹಚ್ಚುತ್ತಾ ಬನ್ನಿ, ಮತ್ತೆ ಫೋಟೋ ತೆಗೆದು ನೋಡ್ಕೊಳ್ಳಿ, ನಿಮ್ಗೆ ನಿಮ್ಮಲ್ಲಿ ಬದಲಾವಣೆ ಬರುತ್ತೆ. ಬಹಳ ಚೆನ್ನಾಗಿ ಬದಲಾವಣೆ ಕಾಣಿಸುತ್ತೆ. ಕಾಲಲ್ಲೇ ಹಾಗೇನೆ ಹಚ್ಚಬಹುದು, ಅರಿಶಿಣವನ್ನು ಹಚ್ಕೊಳ್ಳಿ, ಹಾಗೂ ಹಚ್ಬೋದು ಅಥವಾ ಕೈನಲ್ಲೂ ಹಚ್ಬೋದು. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಅದು ಕೂಡ ವರ್ಕ್ ಆಗುತ್ತೆ, ಎರಡು ವರ್ಕ್ ಆಗುತ್ತೆ. ಈಗ ಭೂತತ್ವ ಅಂತಂದ್ರೆ ನಮ್ಮ ಸ್ಟಮಕ್ ಮತ್ತು ಸ್ಪ್ಲೀನ್ ಅದು ವೀಕ್ ಆದಾಗ ಅದು ನಮ್ಮ ಭೂತತ್ವವನ್ನ ಪ್ರತಿನಿಧಿಸೋದು. ಅದು ಅರ್ತ್ ಎಲಿಮೆಂಟ್, ಪೃಥ್ವಿ ತತ್ವವನ್ನ ಇದು ಮಾಡುತ್ತೆ. ಅದು ವೀಕ್ ಆದಾಗ ಈ ತರ ವೆರಿಕೋಸ್ ವೆನ್ಸ್ಗಳೆಲ್ಲ ಆಗುತ್ತೆ. ನೀವು ಹೊಟ್ಟೆಯ ಎನರ್ಜಿಯನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ ಮತ್ತು ಈ ತರ ಎಲ್ಲೋ ಕಲರನ್ನು ಹಚ್ತಾ ಬನ್ನಿ, ತನ್ನಿಂತಾನೆ ಅದು ವಾಸಿ ಆಗ್ತಾ ಬರುತ್ತೆ. ವೆರಿಕೋಸ್ ವೆನ್ಸ್ ಅಷ್ಟು ಹೋಗುತ್ತೆ. ನೀವು ಫೋಟೋ ತೆಗೆದಿಟ್ಕೊಂಡು ನೋಡ್ಕೊಳ್ತಾ ಬನ್ನಿ, ಬೇಕಿದ್ರೆ ನಿಮ್ಮಲ್ಲಿ ಬದಲಾವಣೆ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವಾಗಲಾದ್ರೂ ವಾರಕ್ಕೆ ಅಥವಾ ಎರಡು ವಾರಕ್ಕೆ ಒಂದ್ಸಲ ಈ ತರ ಕಾಲ್ನಲ್ಲಿ ಬರ್ತಕ್ಕಂಥ ಎಸ್ ಪಿ ಸಿಕ್ಸ್ ಮತ್ತು ಎಸ್ ಟಿ ತರ್ಟಿ ಸಿಕ್ಸ್ ಅಂತ ಇದು ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾವಾಗ ಯಾವಾಗ್ಲಾದ್ರೂ ಒಂದ್ಸಲ, ಒಂದು ತಿಂಗಳಿಗೆ ಒಂದ್ಸಲ, ಹದಿನೈದು ದಿವ್ಸಕ್ಕೆ ಒಂದ್ಸಲ ಪ್ರೆಸ್ ಮಾಡ್ಕೊಳ್ಳಿ. ಅವಾಗ ಸ್ಟ್ರೆಂಥನ್ ಆಗುತ್ತೆ ಸ್ವಲ್ಪ ಸ್ಟಮಕ್. ಈ ತರ ಮಾಡ್ತಾ ಬನ್ನಿ, ನಿಮ್ ವೆರಿಕೋಸ್ ವೆನ್ಸ್ ಕಡಿಮೆ ಆಗ್ತಾ ಬರುತ್ತೆ. ತುಂಬಾ ಜನ ಮಹಿಳೆಯರು ಈ ವೆರಿಕೋಸ್ ವೆನ್ಸ್ ಅನ್ನ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಅವರಿಗೆಲ್ಲ ಇದು ಉಪಯೋಗ ಆಗಲಿ, ಚೆನ್ನಾಗಿ ಅವರು ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳಿ. ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.